ನವಗ್ರಹಗಳಲ್ಲಿ ಬುಧನು ಬುದ್ಧಿವಂತಿಕೆ, ಮಾತು, ಸಂವಹನ, ವ್ಯವಹಾರ, ಪಾಲುದಾರಿಕೆ, ಸ್ನೇಹ, ಆರ್ಥಿಕ ಲಾಭ, ತಾರ್ಕಿಕ ಶಕ್ತಿ, ಗಣಿತ ಮತ್ತು ಲೆಕ್ಕಾಚಾರಗಳ ಆಡಳಿತ ಮತ್ತು ನಿಯಂತ್ರಿಸುವ ಗ್ರಹವಾಗಿದೆ. ಬುದ್ಧಿವಂತಿಕೆ ಮತ್ತು ಮಾತಿನ ದೇವರಾದ ಬುಧನ ಸಂಕ್ರಮಣ ಜೀವನದ ಎಲ್ಲ ಕ್ಷೇತ್ರಗಳ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತೆ. ವಿಶೇಷವಾಗಿ ಬುಧನ ರಾಶಿಯ ಬದಲಾವಣೆ ಬೌದ್ಧಿಕ ಸಾಮರ್ಥ್ಯ, ಸಂವಹನ ಕೌಶಲ್ಯ ಮತ್ತು ವ್ಯವಹಾರದ ವಿಷಯಗಳ ಮೇಲೆ ಪರಿಣಾಮ ಬೀರುತ್ತೆ. ಬುಧ ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಬಾರಿ ರಾಶಿಯನ್ನು ಬದಲಾಯಿಸಲಿದ್ದಾನೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬುಧ ಗ್ರಹ ಯಾವಾಗ ಮತ್ತು ಯಾವ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ, ಇದರಿಂದ ಆಗುವಂಥ ಪರಿಣಾಮಗಳೇನು ಅನ್ನೋದನ್ನು ನೋಡ್ತಾ ಹೋಗೋಣ. ಜನವರಿ ಏನು ಶನಿವಾರ ಬರುತ್ತೆ, ಜನವರಿ ನಾಲ್ಕನೇ ತಾರೀಕು ಶನಿವಾರ ಎರಡು ಸಾವಿರದ ಇಪ್ಪತ್ತೈದು, ಮುಂದಿನ ವರ್ಷ ಅಂದರೆ ಇನ್ನೇನು ಕೆಲವೇ ದಿನಗಳು. ಬುಧ ವೃಶ್ಚಿಕ ರಾಶಿಯಿಂದ ನಿರ್ಗಮಿಸ್ತಾನೆ, ಹೊರಗಡೆ ಬರ್ತಾನೆ. ಮತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷಕ್ಕೆ ಧನುರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅಂದರೆ ಜನವರಿ ನಾಲ್ಕನೇ ತಾರೀಕು ಹನ್ನೆರಡು ಗಂಟೆ ಹನ್ನೊಂದು ನಿಮಿಷಕ್ಕೆ ಧನುರಾಶಿಯನ್ನು ಪ್ರವೇಶ ಮಾಡ್ತಾನೆ. ಧನುರಾಶಿಯ ಆಡಳಿತ ಗ್ರಹ ಗುರುವಾಗಿದೆ. ಗುರುವಿನ ರಾಶಿಗೆ ಬುಧ ಬರ್ತಾನೆ. ಇನ್ನೊಂದು ಶುಕ್ರವಾರ ಅಂದರೆ ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಶುಕ್ರವಾರ ಸಂಜೆ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಬುಧನು ಧನುರಾಶಿಯಿಂದ ಹೊರಬಂದು ಮಕರ ರಾಶಿಗೆ ಸಂಕ್ರಮಣ ಮಾಡ್ತಾನೆ, ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅಂದರೆ ಒಂದೇ ತಿಂಗಳಲ್ಲಿ ಎರಡು ಬಾರಿ ಬುಧ ರಾಶಿಯನ್ನು ಬದಲಾ ಬದಲಾವಣೆ ಮಾಡ್ತಾನೆ. ಬುಧ ಸೂರ್ಯನಿಗೆ ಹತ್ತಿರದಲ್ಲಿದೆ. ಇದು ವೇಗವಾಗಿ ಚಲಿಸುವಂತಹ ಗ್ರಹ. ಹಾಗಾಗಿ ಅದಕ್ಕಾಗಿ ಇದನ್ನು ನಿರಂತರವಾಗಿ ರಾಶಿಯನ್ನು ಬದಲಾಯಿಸ್ತಾನೇ ಇರ್ತಾನೆ. ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದ್ವಿರಾಶಿಯ ಸಂಕ್ರಮಣ ಅನ್ನುವಂಥದ್ದಂದರೆ ಜನವರಿಯಲ್ಲಿ ಎರಡು ರಾಶಿ ಸಂಕ್ರಮಣ ಮಾಡ್ತಾನೆ. ಇದು ಐದು ರಾಶಿಗಳ ಮೇಲೆ ವಿಶೇಷವಾಗಿ ಮಂಗಳಕರ ಪ್ರಭಾವವನ್ನು, ಶುಭ ಪರಿಣಾಮವನ್ನು ಬೀರುತ್ತೆ. ಈ ರಾಶಿಗಳ ಜನರು, ಈ ಐದು ರಾಶಿಯವರ ಜನರು ವ್ಯಾಪಾರದಲ್ಲಿ ಬೆಳವಣಿಗೆ, ಉದ್ಯೋಗದಲ್ಲಿ ಬಡ್ತಿ, ಹಠಾತ್ ಹಣದ ಲಾಭ ಮತ್ತು ಇತರ ಆರ್ಥಿಕ ಲಾಭಗಳನ್ನು ಪಡೆಯುವ ಸಾಧ್ಯತೆ ಇದೆ. ಹಾಗಾದರೆ ಆ ಐದು ರಾಶಿಯವರು ಯಾರ್ಯಾರು ಅಂತ ನೋಡ್ತಾ ಹೋಗೋಣ.
ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೊದಲನೇದಾಗಿ ವೃಷಭ ರಾಶಿ. ಬುದ್ಧಿವಂತಿಕೆ ಮತ್ತು ಮಾತಿನ ದೇವರಾದ ಬುಧನ ಸಂಕ್ರಮಣ ಅನ್ನುವಂಥದ್ದು ಏನು ವೃಷಭ ರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ಪ್ರಗತಿಯನ್ನು ತರುತ್ತೆ. ಹಾಗೆ ಆದಾಯದ ಹೊಸ ಮೂಲಗಳು ತೆರೆದುಕೊಳ್ತವೆ, ಹಳೆಯ ಹೂಡಿಕೆಗಳು ಲಾಭವನ್ನು ನೀಡ್ತವೆ. ವ್ಯಾಪಾರಸ್ಥರಿಗೆ ಹೊಸ ಯೋಜನೆಗಳು ಮತ್ತು ಪಾಲುದಾರಿಕೆಗಳನ್ನು ಪ್ರಾರಂಭಿಸಲು ಸಹಕಾರಿಯಾಗಿರುತ್ತೆ. ಮೊದಲಿಗೆ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಬುದ್ಧಿವಂತಿಕೆ ಮತ್ತು ಮಾತಿನ ದೇವರಾದ ಬುಧನ ಈ ಸಂಕ್ರಮಣ ವೃಷಭ ರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ಪ್ರಗತಿಯನ್ನು ತರುತ್ತೆ. ಆದಾಯದ ಹೊಸ ಮೂಲಗಳು ತೆರೆದುಕೊಳ್ತವೆ. ಹಳೆಯ ಹೂಡಿಕೆಗಳಿದ್ರೆ ಅದರಿಂದ ಲಾಭ ಕೂಡ ಬರುತ್ತೆ. ವೃಷಭ ರಾಶಿಯ ವ್ಯಾಪಾರಸ್ಥರಾಗಿದ್ದರೆ ಹೊಸ ಯೋಜನೆಗಳು ಮತ್ತು ಪಾಲುದಾರಿಕೆಗಳನ್ನು ಪ್ರಾರಂಭಿಸುವುದಕ್ಕೆ ಈ ಸಮಯ ಬಹಳ ಅನುಕೂಲಕರವಾಗಿರುತ್ತೆ. ಹಾಗೆ ಕುಟುಂಬ ಸದಸ್ಯರೊಂದಿಗೆ ಸಂವಹನ ಸುಧಾರಿಸುತ್ತೆ. ಹಳೆಯ ವಿವಾದಗಳು ಬಗೆಹರಿತವೆ. ಕಲೆ, ಸಂಗೀತ ಅಥವಾ ಸೌಂದರ್ಯಕ್ಕೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥ ಜನರು ಹೊಸ ಸ್ಫೂರ್ತಿ ಮತ್ತು ಅವಕಾಶವನ್ನು ಪಡೀತಾರೆ. ಇನ್ನು ಮಿಥುನ ರಾಶಿ. ಬುಧ ಮಿಥುನ ರಾಶಿ ಆಡಳಿತ ಗ್ರಹವಾಗಿದೆ. ಆದ್ದರಿಂದ ಅವರ ಅಂದರೆ ಈ ಮಿಥುನ ರಾಶಿಯ ಬದಲಾ ಮಿಥುನ ರಾಶಿಯವರಿಗೆ ಈ ಬುಧನ ಬದಲಾವಣೆ, ರಾಶಿ ಬದಲಾವಣೆಯಿಂದಾಗಿ ಮತ್ತು ವಿದ್ಯಾರ್ಥಿಗಳಿಗೆ, ಕಲಿಯುವವರಿಗೆ ವಿಶೇಷವಾಗಿ ಮಂಗಳಕರವಾಗಿರುತ್ತೆ. ಹೊಸ ವಿಷಯಗಳನ್ನು ಕಲಿಯುವಂತಹ ಮತ್ತು ಅರ್ಥ ಮಾಡಿಕೊಳ್ಳುವಂಥ ಸಾಮರ್ಥ್ಯ ಮಿಥುನ ರಾಶಿಯವರಿಗೆ ಜಾಸ್ತಿ ಆಗುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ಮಾತಿನಲ್ಲಿ ಪರಿಣಾಮಕಾರಿತ್ವ ಇರುತ್ತೆ, ಅಂದರೆ ಎಫೆಕ್ಟಿವ್ ಆಗಿರುತ್ತೆ ಮಾತುಗಾರಿಕೆ ಅನ್ನುವಂಥದ್ದು. ಈ ಸಂಚಾರ ಪ್ರಯಾಣಕ್ಕೆ ಉತ್ತಮ ಸಮಯ ಇದು. ವ್ಯಾಪಾರ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಯಾಣ ಲಾಭದಾಯಕವಾಗಿರುತ್ತೆ. ಈ ಅವಧಿಯಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ನಿಮ್ಮ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಮಿಥುನ ರಾಶಿಯವರು ಕಾರ್ಯಗತಗೊಳಿಸೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಕನ್ಯರಾಶಿ. ಬುಧ ಕನ್ಯರಾಶಿಯ ಅಧಿಪತಿಯಾಗಿದೆ. ಹಾಗೆ ಬುಧನ ದ್ವಿಸಂಕ್ರಮಣ ಕನ್ಯರಾಶಿ ಜನರ ಮೇಲೆ ವೃತ್ತಿ ಜೀವನದಲ್ಲಿ ಹೊಸ ಬದಲಾವಣೆಯನ್ನು ತರುತ್ತೆ. ನೀವು ಬಡ್ತಿ ಅಥವಾ ಹೊಸ ಉದ್ಯೋಗಾವಕಾಶವನ್ನು ಪಡಿಬಹುದು. ನೀವು ಯಾವುದೇ ಆರೋಗ್ಯ ಸಮಸ್ಯೆಯೊಂದಿಗೆ ಹೋರಾಡ್ತಾ ಇದ್ದರೆ ಈ ಸಂಕ್ರಮಣದ ಸಮಯದಲ್ಲಿ ನೀವು ಪರಿಹಾರವನ್ನು ಕೂಡ ಪಡೆದುಕೊಳ್ತೀರಿ. ಆರೋಗ್ಯ ಸಮಸ್ಯೆಯಿಂದ ನಿಮಗೆ ಪರಿಹಾರ ಸಿಗತ್ತೆ. ಆರೋಗ್ಯ ಮತ್ತು ಜೀವನ ಶೈಲಿಯನ್ನು ಸುಧಾರಿಸುವ ಸಮಯ ಇದು. ನಿಮ್ಮ ಯೋಜನೆ ಮತ್ತು ನಿರ್ವಹಣಾ ಕೌಶಲ್ಯಗಳು ಅತ್ಯುತ್ತಮವಾಗಿರ್ತವೆ. ಇದರಿಂದಾಗಿ ನೀವು ಕೆಲಸದ ಸ್ಥಳದಲ್ಲಿ ಹೊಸ ಎತ್ತರವನ್ನು ಅಥವಾ ಹೊಸ ಒಂದು ಅವಕಾಶವನ್ನು, ಹೊಸ ಸ್ಥಾನಮಾನವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಹಠಾತ್ ಹಣದ ಲಾಭ ಅಥವಾ ಆರ್ಥಿಕ ಪರಿಸ್ಥಿತಿ ಸುಧಾರಣೆಯನ್ನು ನೀವು ಕಾಣ್ತೀರಿ. ಇನ್ನು ತುಲಾರಾಶಿ, ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬುಧ ಎರಡೂ ರಾಶಿಯಲ್ಲಿನ ಸಂಚಾರ ತುಲಾರಾಶಿಯವರಿಗೆ ಪ್ರೀತಿ ಸಂಬಂಧಗಳು, ಪ್ರೇಮ ಸಂಬಂಧಗಳು ಮತ್ತು ಕೌಟುಂಬಿಕ ಜೀವನದಲ್ಲಿ ಸಕಾರಾತ್ಮಕ ಸಕಾರಾತ್ಮಕತೆಯನ್ನು ತರುತ್ತೆ. ಮತ್ತು ನೀವು ಕಲೆ, ಬರವಣಿಗೆ ಮತ್ತು ವಿನ್ಯಾಸದಲ್ಲಿ ತೊಡಗಿಸಿಕೊಂಡಿದ್ದರೆ ನಿಮ್ಮನ್ನು ನೀವು ಈ ಸ ಈ ಒಂದು ರಾಶಿ ಬದಲಾವಣೆ ಬುಧಂದು ನಿಮಗೆ ಖ್ಯಾತಿಯನ್ನು ತಂದುಕೊಡುತ್ತೆ. ಹೊಸ ಸಂಪರ್ಕಗಳನ್ನು ಮಾಡೋದಕ್ಕೆ ಮತ್ತು ಹಳೆಯ ಸಂಬಂಧಗಳನ್ನು ಪುನಶ್ಚೇತನಗೊಳಿಸೋದಕ್ಕೆ ಈ ಸಮಯ ಅನುಕೂಲಕರವಾಗಿದೆ. ಪಾಲುದಾರಿಕೆಗೆ ಸಂಬಂಧಿಸಿದಂಥ ವ್ಯವಹಾರದಲ್ಲಿ ಲಾಭ ಇರುತ್ತೆ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯವನ್ನು ನಿರ್ಮಿಸಲು ಬುಧ ಸಹಾಯ ಮಾಡ್ತಾನೆ. ಇನ್ನು ಮಕರ ರಾಶಿ, ಮಕರ ರಾಶಿಯವರಿಗೆ ಬುಧನ ಎರಡು ರಾಶಿಯ ಬದಲಾವಣೆ ಅನ್ನುವಂಥದ್ದು ವೃತ್ತಿ ಜೀವನದಲ್ಲಿ ಹೊಸ ದಿಕ್ಕನ್ನು ತರುತ್ತೆ. ನಿಮ್ಮ ಶ್ರಮ ಫಲ ಕೊಡುತ್ತೆ. ಇಲ್ಲಿ ಇಲ್ಲಿವರೆಗಿನ ನಿಮ್ಮ ಕಠಿಣ ಪರಿಶ್ರಮ ಅನ್ನುವಂಥದ್ದು ಫಲ ಕೊಡುತ್ತೆ. ನೀವು ಉನ್ನತ ಅಧಿಕಾರಿಗಳಿಂದ ಮೆಚ್ಚುಗೆಯನ್ನು ಪಡಿತೀರಿ. ದೀರ್ಘಾವಧಿಯ ಯೋಜನೆಗಳನ್ನು ಕಾರ್ಯಗತಗೊಳಿಸೋದಕ್ಕೆ ಮತ್ತು ಹೊಸ ಯೋಜನೆಗಳ ಕೆಲಸವನ್ನು ಪ್ರಾರಂಭ ಮಾಡೋದಕ್ಕೆ ಈ ಸಮಯ ಸೂಕ್ತವಾಗಿದೆ. ಹಾಗೆ ಹಳೆಯ ಸಾಲಗಳನ್ನು ನೀವು ವಾಪಸ್ ಮರುಪಾವತಿ ಮಾಡೋದಕ್ಕೆ ಸಾಲ ಸಾಲದಿಂದ ಮುಕ್ತಿಯನ್ನು ಪಡಿತೀರಿ. ಉಳಿತಾಯ ಬಲಪಡಿಸೋದಕ್ಕೆ ಇದು ಒಂದು ಒಳ್ಳೆ ಟೈಮ್ ಇದು. ಕೆಲಸದ ಸ್ಥಳದಲ್ಲಿ ನಿಮ್ಮ ಮಾತುಗಳಿಗೆ ಇದು ಒಂದು ಪ್ರಾಮುಖ್ಯತೆಯನ್ನು ಕೊಡುತ್ತೆ. ಬುಧನ ಪರಿಣಾಮದಿಂದಾಗಿ ಇಲ್ಲಿ ಒಂದು ಪ್ರಸ್ತುತಪಡಿಸಲು ಸಾಧ್ಯವಾಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.